ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಾಣಿಯರು ನಮಸ್ತೆ. ಬನ್ನಿ, ಲಾಲ ಟೋಪಿ ಇವಾಗ ಒಬ್ರಿಗೆ ಹಾಕೋಣ, ಅವರಿಗೆ ಏನು ಹೇಳ್ತಾರೆ ನೋಡೋಣ ಬನ್ನಿ ಸ್ನೇಹಿತರೆ.
Hello.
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 Hello hello.
ಹಾ, ಕೇಳ್ತಾ, ಯಾರು ಯಾರು?
ನಾವು ರಾಮರಾಜ್ ಅಂತ.
ರಾಮರಾಜ, ಹಾ ಹಾ, ಹೇಳಿ ಹೇಳಿ.
ನಾವು ಇದೀಗ
ಹಾ.
ಚುಮ್ ಸರ್ವಿಸ್ ಅಂತ ಒಂದು ಕಂಪ್ನಿಯಿಂದ ಕಾಲ್ ಮಾಡ್ತಾ ಇದ್ದೀವಿ. ನಿಮ್ಮದು two three eight nine last bank account number ನಿಮ್ಮದೇನಾ?
ಹಾ, ಹೌದು, ನಮ್ದೇ.
ಹಾಂ ಹಾಂ, ಓಕೆ ಓಕೆ. ಹಾಂ, ಕಂಗ್ರ್ಯಾಚುಲೇಷನ್, ಶುಭಾಶಯಗಳು ನಿಮಗೆ.
ಹ,
ನೀವು ಲೋನ್ಗೆ ಅಪ್ಲೈ ಮಾಡಿದ್ರಲ್ವಾ, ಕೃಷಿ ಕೃಷಿ ಲೋನ್ಗೆ ಅಂತ?
ಹೌದು. ಅದೇ ಒಂದು ಐದು ಲಕ್ಷಕ್ಕೆ ಅಪ್ಲೈ ಮಾಡಿದ್ದೆ.
ಹೌದು ಹೌದು ಹೌದು, ಅದು ನಮ್ಮ bank ಮ್ಯಾನೇಜರ್ ಹೇಳಿಬಿಟ್ರು ಇವಾಗಲೇ. ಚೆಕ್ ಮಾಡಿ ವೆರಿಫೈ ಮಾಡಿ ಎಲ್ಲ ನಿಮ್ಮದು ಲೀಗಲ್ ಆಗಿ ಏನೇನು ಡಾಕ್ಯುಮೆಂಟ್ ಇದೆ ಎಲ್ಲ ಪಾರದರ್ಶಕವಾಗಿ ಇದೆಯಾ ಇಲ್ವಾ ಅಂತೇಳಿ ನೋಡೋದಕ್ಕೆ ಎಲ್ಲ ಚೆಕ್ ಮಾಡಲಿಕ್ಕೆ ಕೇಳಿದರು.
ಹಾ ಹಾ
ಎಲ್ಲ ಕರೆಕ್ಟಾಗಿದೆ ನಿಮ್ಮದು.
ಹಾ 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 ಹಾ.
ಕಂಗ್ರ್ಯಾಚುಲೇಷನ್, ನಿಮಗೆ loan ಸ್ಯಾಂಕ್ಷನ್ ಆಗಿದೆ. ಯಾವಾಗ ತಗೋತೀರಾ?
ಸೊ ನಮಗೆ ಇಮಿಡಿಯೇಟ್ ಬೇಕು, ಇಮಿಡಿಯೇಟ್. ಈಗ ಬೇ- ಗೇರು ತೋಟಕ್ಕೆಲ್ಲ ಹಾಕ್ಲಿಕ್ಕೆ ದುಡ್ಡು ಬೇಕು ಈಗ.
ಇಮಿಡಿಯೇಟ್ ಬೇಕು? ಹೌದಾ? ಅಲ್ಲ, ಇಮ್ ನಿಮಗೆ ಶ್ಯೂರಿಟಿ ಯಾರಾದರೂ ಇದ್ದಾರಾ?
ಶ್ಯೂರಿಟಿ ಚೆಕ್ ಬೇಕಲ್ಲ, ಚೆಕ್ ಸಾಕಲ್ಲ, ಚೆಕ್ ಬುಕ್ ಕೊಡುವ.
ಅಲ್ಲ ಹೌದು, ಬಟ್ ಅದಕ್ಕೆ ಶ್ಯೂರಿಟಿ ಬೇಕು ಸರ್. ನಿಮ್ಮ ಜೊತೆಗೆ ಶ್ಯೂರಿಟಿ ಯಾರಿಲ್ಲ ಅಂದ್ರೆ ಅದು ಕೊಡೋಕ್ಕಾಗಲ್ಲ ಹಾಗೆಲ್ಲ.
ಶ್ಯೂರಿಟಿ ಅಂದ್ರೆ ಎಲ್ಲ ಯಾ- ಎಲ್ಲ ಯಾರು ಆಗ್ಬೋದಾ ಶ್ಯೂರಿಟಿ?
ಶ್ಯೂರಿಟಿ ಅಂದರೆ ಯಾರು ಬೇಕಾದ್ರೂ ಆಗುತ್ತೆ, ನಿಮ್ಮನ್ನು ಗೊತ್ತಿರೋರು ಯಾರು ಬೇಕಾದ್ರೂ ಆಗುತ್ತೆ.
ಹಾ, ಅದು ಮಾಡುವ ಜನ ಇದ್ದಾರೆ.
ಓಕೆ ಓಕೆ, ನಿಮ್ಮದು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು?
ನಾವು ಗೇರು ತೋಟ, ಗೇರು ಇದು ಕಾಡು ಕಡಿಯುದು, ಗೇರು ಬೀಜ ಹೆಕ್ಕುದು, ಗೇರು ತೋಟ ಮಾಡುದು, ಇದೆಲ್ಲ ಬಿಸಿನೆಸ್.
ಓಕೆ ಓಕೆ, ನೀವು ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಎಲ್ಲ ತಗೊಂಡಿದ್ರಾ?
ಹಾ, ಗೌರ್ಮೆಂಟ್ ಮಾಡುದು, ಗೌರ್ಮೆಂಟ್ ಕೆಲಸ ಮಾಡುದು.
ಹೌದಾ?
ಹೌದು ಹೌದು ಹೌದು, ಜಿ ಎಸ್ ಟಿ ಕಟ್ಟಿಯೇ ಮಾಡುದು.
ಹೌದಾ, ಓಕೆ. ಎಷ್ಟು ಕಟ್ತಾ ಇದ್ದೀರಾ G S T?
G S T ನಮಗೆ ಪ್ಲಾಂಟೇಶನ್ಗೆ ಐದು ಪರ್ಸೆಂಟ್.
ಹಾಂ ಹಾಂ,
ಮತ್ತೆ ಲೇಬರ್ ಆದ್ರೆ ಅದಕ್ಕೆ ಸ್ವಲ್ಪ ಕಟ್ಲಿಕ್ಕಿದೆ, ಪಿ ಎಫ್ ಎಲ್ಲ ಕಟ್ಲಿಕ್ಕಿದೆ.
ಓಕೆ ಓಕೆ. ಇದು ನಮ್ಮದು ಈ ಬ್ಯಾಂಕಿಂದ ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿದ್ದೀರಲ್ವಾ, ನಿಮ್ಮದು ಒಂದೂವರೆಯಿಂದ ಎರಡು ಪರ್ಸೆಂಟ್ವರೆಗೆ ಇಳಿಸ್ತಾರೆ ಅವರು, ನೀವು ಇದೇ ಸ ಬ್ಯಾಂಕಿಂದ loan ತಗೊಂಡ್ರೆ.
ಹಾ.
Chom bank, C H O M bank, Chom Chom
ಯಾವುದು? ಹಾ ಹಾ,
Chom bank ಅಂತ ವಸ್ತು ಇಲ್ಲಿ ಎಲ್ಲ ಕಡೆ ಸಹಕಾರಿ ಸಂಘದ ರೀತಿಯಲ್ಲೆಲ್ಲ ಬರ್ತಾ ಇದೆ, ನಿಮ್ಗೆ ಗೊತ್ತಿಲ್ವಾ? ಗೊತ್ತಾಗಿಲ್ವಾ?
ಗೊತ್ತು ಗೊತ್ತು ಗೊತ್ತು.
ನೀವು ಅಪ್ಲಿಕೇಶನ್ ಹಾಕಿರೋದು ನೀವಲ್ವಾ?
ಹೌದು ಹೌದು ಹೌದು, ನಾವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ದು, ಆನ್ಲೈನ್ ಆನ್ಲೈನ್ ಅಲ್ಲಿ.
ಹೌದು, ಅದೇ. ಹಾಂ, ಹೌದು ಹೌದು, ಅದೇ ಬಂದಿದೆ, ನಿಮ್ಮದು ಬಂದಿದೆ ಎಲ್ಲ, ವೆರಿಫೈ ಮಾಡಿದ್ದೀವಿ ಎಲ್ಲ, ಕರೆಕ್ಟಾಗಿದೆ ಎಲ್ಲ.
ಹಾ, ಅದು loan ಯಾವ ಹಾಕ್ತೀರಿ ಅಕೌಂಟಿಗೆ?
loan ಹಾಕ್ತೀವಿ, loan ಕೊಡ್ತಿ ಕೊಡ್ತೀವಿ ನಿಮಗೆ.
ಹಾ,
ಯಾವಾಗ ಈ ತಿಂಗಳೊಳಗೆ ಬರೋಕ್ಕಾಗತ್ತಾ?
ಈಗಲೇ ಬರ್ಬೋದು.
ಅಲ್ಲ, ಈಗಲೇ ಅಂದರೆ ಅದಕ್ಕೆ ಲೀಗಲಾಗಿ ಕೆಲವು ಹಂತಗಳು ಹಂತ ಹಂತವಾಗಿ ಹೋಗಬೇಕಾಗತ್ತೆ.
ಹಾ,
ಒಮ್ಮೆಗೆ ಗಿಡ ನೆಟ್ಟರೆ ಆಗಲ್ಲಲ್ವ? ಅಂದರೆ ಅದಕ್ಕೆ ಒಂದು ಪ್ರೊಸೆಸ್ ಇದೆಯಲ್ಲ ನಮ್ಮದು.
ನಮ್ಮಲ್ಲಿ ಸೆಕ್ಯೂರಿಟಿ ಅವರು ರೆಡಿ ಇದ್ದಾರೆ, ಚೆಕ್ ಬುಕ್ ಇದೆ. ಮತ್ತೆ ಬಾಕಿ ಅಷ್ಟಿದ್ರೆ ಆಯ್ತಲ್ಲ, ದುಡ್ಡು ಕೊಡ್ಬೋದಲ್ಲ?
ಅಲ್ಲ, ದುಡ್ಡು ಕೊಡ್ತೀವಿ ನಾವು, ಬಟ್ ಅದಕ್ಕೆ ನಾವು ನಿಮ್ಮದು ಇನ್ಕಮ್ ಟ್ಯಾಕ್ಸ್, ಈಗ ನೀವು ರೈತರಲ್ವಾ, ರೈತರಿಗೆ ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಲ್ಲ?
ಇಲ್ಲ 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 ಇಲ್ಲ, ನಮಗೆ ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ.
ಬಟ್ ಇದು ಆ, ಇದು ನಮ್ಮದು ಕೆ ಬಿ ಐ bank ಅದರ ಅಂಡ್ರಲ್ಲಿ ವರ್ಕ್ ಮಾಡ್ತಾ ಇರೋದು, ನೀವು ಟ್ಯಾಕ್ಸ್ ಕಟ್ಟಬೇಕಾಗ್ತದೆ. ಜಿ ಎಸ್ ಟಿ ಜಿ ಅದೇ ಆ ಆ ಟ್ಯಾಕ್ಸ್ ಕಟ್ಟಿದರೆ ನಿಮ್ಮದು ಜಿ ಎಸ್ ಟಿ ಒಂದೂವರೆಯಿಂದ ಎರಡು ಪರ್ಸೆಂಟ್ವರೆಗೆ ಇಳಿಸ್ತಾರೆ ಅವರು.
ಹಾ, ಎಷ್ಟು ಟ್ಯಾಕ್ಸ್? ಹಾ
ನೀವು ಆರು ಆರರಿಂದ ಏಳು ಪರ್ಸೆಂಟ್ ಇದೆ ಅಂದಿದ್ದಲ್ವಾ?
ಹಾ ಹೌದು.
ಹೌದು, ಇದು ಒಂದೂವರೆಯಿಂದ ಎರಡು ಪರ್ಸೆಂಟ್ವರೆಗೆ ಇಳಿಸ್ತಾರೆ ಅದನ್ನು.
ಹಾ,
ಅದರಿಂದ ನಿಮಗೆ ಎಷ್ಟು ಎಷ್ಟು ಲಾಭ ಇದೆ ಅಲ್ಲ, ಎಷ್ಟು ಐವತ್ತು ಸಾವಿರ ಅರವತ್ತು ಸಾವಿರ ನಿಮ್ಗೆ ಲಾಭ ಆಗುತ್ತಲ್ವಾ? ಏಳು ಪರ್ಸೆಂಟ್ ಆದರೆ ನಿಮ್ಗೆ ಜಾಸ್ತಿ ಕಟ್ಟಬೇಕಲ್ವಾ?
ಹೌದು ಹೌದು ಹೌದು
ಎರಡು ಪರ್ಸೆಂಟ್ ಜಿ ಎಸ್ ಟಿ ಅಂದರೆ ತುಂಬ ಕಮ್ಮಿ ಆಯ್ತಲ್ವಾ ನೋಡಿ.
ಹೌದು ಹೌದು, ಕಮ್ಮಿ ಆಯ್ತು.
ಹೌದು, ಇದು ನಮ್ಮದು ಚೊಂಬ್ ಬ್ಯಾಂಕಿದೊಂದು ವಿಶೇಷ ಪ್ಯಾಕೇಜ್ ಇದು.
ಹಾ, ನಿಮ್ದು ಪ್ಯಾಕೇಜ್ ಎಲ್ಲ ಸರಿ ಇದೆ.
ಓಕೆ ಓಕೆ,
ಈಗ ನೀವು ದುಡ್ಡು ನ ವ್ಯವಸ್ಥೆ ಅದು ಇಮಿಡಿಯೇಟ್ ಮಾಡ್ಬೇಕಲ್ಲ.
ಹೌದೌದು, ಅದಕ್ಕೆ ಅದಕ್ಕೆ ಪ್ರೊಸೆಸ್ ಇದೆ. ಪ್ರೊಸೆಸ್ ಅಂದರೆ ಇವಾಗ ತುಂಬ micro finance ಎಲ್ಲ ಬ- ಬಂದು ಎಲ್ಲ ಸಾಲ ಕೊಡ್ತೀವಿ ಅದು ಕೊಡ್ತೀವಿ ಅಂತೇಳಿ ಎಲ್ಲ ಹೇಳಿ ನಿಮಗೆ ಬ ಬಡ್ಡಿ ಎಷ್ಟು ಕೇಳಿದ್ದವರು?
ಬಡ್ಡಿ ಎಂಟು ಪರ್ಸೆಂಟ್.
ಎಂಟಾ?
ಹೌದು, ನಿಮ್ಗೆ ಎಷ್ಟು ಪರ್ಸೆಂಟ್?
ಏಯ್ಟೀನ್ ಏಯ್ಟೀನ್ ಅಂದಿದ್ದಲ್ವಾ?
Eighteen percent eighteen percent ಅಂದ್ರೆ ನಾವು ದುಡ್ಡು ನಿಮ್ಮನ್ನು ಸಾಕ್ಬೇಕಾ?
ಅಲ್ಲಲ್ಲ, ಏಯ್ಟೀನ್ ಪ ಹಂಗಲ್ಲ ನೋಡಿ, ಏಯ್ಟೀನ್ ಪರ್ಸ್ ಏಯ್ಟೀನ್ ಪರ್ಸೆಂಟ್ ಫಸ್ಟಿಗೆ ನಾವು ನೀವು ಅದು ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ.
ಹಾ ಹ್ಮ್
ಆಮೇಲೆ ಮೂರು ಮೂರು ತಿಂಗಳು ನೀವು ಇ ಎಮ್ ಐ ಕಟ್ತಾ ಹೋದಾಗೆ ನಮಗೆ ಬ್ಯಾಂಕ್ನವರಿಗೆ ಒಂದು ಐಡಿಯಾ ಬರುತ್ತೆ, ಓ ಇವರು ಶಕ್ತರಿದ್ದಾರೆ, bank ಇದು ಇವರು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಹಾಗೆ ಮೋಸ ಮಾಡಿ ಹೋಗೋರಲ್ಲ ಅಂತೇಳಿ ನಮಗೆ ಅದೊಂದು ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹಾ
ಹಾಗೆ ಅದಕ್ಕೋಸ್ಕರ ಫಸ್ಟಿಗೆ ಏಯ್ಟೀನ್ ಮಾಡ್ತಾರೆ, ಆಮೇಲೆ forty percent forty two percent ಮಾಡ್ತಾರೆ, ಮತ್ತೆ ವಾಪಸ್ಸು ಮೊದಲನಾಗೆ ಏಯ್ಟ್ ಪರ್ಸೆಂಟಿಗೆ ಇಳಿಸ್ತಾರೆ.
ಹಾ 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 ಬಡ್ಡಿ ತೊಂದರೆ ಇಲ್ಲ, ಎಷ್ಟ ತೊಂದರೆ ಇಲ್ಲ.
ಹಾಂ,
ನಿಮಗೆ ಹಣ ಬೇಕೀಗ, ಹಣವನ್ನು ಇಮಿಡಿಯೇಟ್ ಮಾಡ್ಬೇಕು ನೀವು.
ಓಕೆ, ನಿಮ್ದು ಎಷ್ಟು? ನಾಲ್ಕು ಲಕ್ಷ ಕೇಳಿದ್ದಾ?
ಐದು ಲಕ್ಷ.
ಐದು ಲಕ್ಷನಾ?
ಹಾ,
ಓಕೆ ಓಕೆ, ಬನ್ನಿ ಬನ್ನಿ. ಯಾಕಂದರೆ ಫಸ್ಟಿಗೆ ನೀವು ಅಂದರೆ ಟ್ಯಾಕ್ಸ್ ಅದರ ರಿಸಿಪ್ಟ್ ಎಲ್ಲ ಇದೆಯಾ ನಿಮ್ಮಲ್ಲಿ?
ಎಲ್ಲ ಇದೆ, ಟ್ಯಾಕ್ಸ್ ಡಾಕ್ಯುಮೆಂಟ್ ಎಲ್ಲ ಇದೆ.
ಎಲ್ಲ ಅಂದರೆ ಒಟ್ಟಿಗೆ ಇಷ್ಟು ಇದಕ್ಕಿಂತ ಮೊದಲು ಮಾಡ್ತಿದ್ದ ಬಿಸ್ನೆಸ್ ಇದೆ ಅಲ್ಲ, ಈ ಬಿಸ್ನೆಸ್ ಇದು ಮಾತ್ರನಾ?
ಈ ಬಿಸ್ನೆಸ್ ಇದ್ದು.
ಟ್ಯಾಕ್ಸ್ ಪೇ ಡಾಕ್ಯುಮೆಂಟ್ ಇದೆಯಾ?
ಇದೆ ಇದೆ ಇದೆ, ನಮ್ಮೆಲ್ಲ ಟ್ಯಾಕ್ಸ್ ಕಟ್ಟಿ ನಾವು ಆರ್ಡರ್ ತಗೊಂಡದ್ದು.
ಹಾಂ,
ಅದೆಲ್ಲ ಇದೆ.
ಓಕೆ ಓಕೆ, ಬನ್ನಿ. ಇವತ್ತು ನಾಳೆ ಫ್ರೀ ಇದ್ದೀರಾ ಸರ್ ನೀವು?
ನಾವು ರೆಡಿ ಇದ್ದೇವೆ ಎನಿ ಟೈಮ್.
ರೆಡಿ ಇದ್ದೀರಲ್ವಾ?
ಹೌದಾ? ಮತ್ತೆ ನಿಮ್ಮಲ್ಲಿ ಈಗ ಫಸ್ಟ್ಗೆ ದುಡ್ಡು ಕಟ್ಲಿಕ್ಕೆ ಉಂಟಾ?
ಫ- ಇಲ್ಲ ಇಲ್ಲ, ನಾವು ಆ ಥರ ಎಲ್ಲ ಹಣ ತಗೊಂಡು ಇದು ಮಾಡೋರಲ್ಲ. ನಾವು ಬ್ಯಾಂಕ್ನವರು, ನಾವು ಹಣ ಎಂತ ತಗೋತೀವಿ? ನಾವು ಹಣ ಕೊಡೋರು, ಸಾಲ ಕೊಡೋರು.
ಅಲ್ಲ, ಕೆಲವೊಮ್ಮೆ ಫಸ್ಟಿಗೆ ನೀವು ಅಷ್ಟು ದುಡ್ಡನ್ನು ಕಳಿಸಿ ಆಮೇಲೆ ಮಾಡ್ತಾರೆ.
ಅಲ್ಲ ಅಲ್ಲ, ಅದು ನಾ ಇಲ್ಲ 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 ಇಲ್ಲ, ಆ ಥರ ಎಲ್ಲ ನಾವು ಹಾಗೆ ಫ್ರಾಡ್ ಮಾಡೋ ಮೈಕ್ರೋ ಫೈನಾನ್ಸ್ನವರಲ್ಲ ನಾವು. ನಾವು ಅಲ್ಲ, micro finance ಅಂದ್ರೆ ಆದ್ರೆ ಅದ್ ಆ ಮೈಕ್ರೋ ಫೈನಾನ್ಸ್ನವರಲ್ಲ ನಾವು.
micro finance ಇದು?
ಅಂದ್ರೆ ಇವಾಗ ಆ ಥರ ಅದೆಲ್ಲ ತುಂಬಾ ಒಂದು ಜನರಿಗೆಲ್ಲ ಏನೋ ನ್ಯೂಸಲ್ಲೆಲ್ಲ ಬರ್ತಾ ಇದೆ, ನೀವು ನೋಡಿಲ್ವಾ?
ಓ, micro finance ಆಗ್ಲಿಕ್ಕಿಲ್ಲ ನೀವು ನೀವು ಮೈಕ್ರೋ ಫೈನಾನ್ಸಾ?
ಅಲ್ಲ ಅಲ್ಲ, ನಾವು ನಾವು ಅಂದ್ರೆ ಫಸ್ಟಿಗೆ ನಿಮ್ಮಿಂದೆಲ್ಲ ಅಲ್ಲ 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 ಅಲ್ಲ, ನಾವು ನಾವು ಲೇಲೆ ಟೋಪಿ ಬ್ಯಾಂಕ್ನವರು.
ಬಜಾಜ ಬಜಾಜ
ಮೈಕ್ರೋ ಫೈನಾನ್ಸ್ ಅಲ್ಲೆಲ್ಲ ಇವಾಗೆಲ್ಲ ನಾವು micro finance ಥರ ಎಲ್ಲ ಎಲ್ಲ ಆ ಥರ ಎಲ್ಲ ಮಾಡಲ್ಲ.
ಏನಿಲ್ಲ.
ನಿಮ್ಮಿಂದೆಲ್ಲ ಹಣ ಎಲ್ಲ ತಗೊಳ್ಳಲ್ಲ ನಾವು. ಫಸ್ಟಿಗೆ ಅಪ್ಲಿಕೇಶನ್ ಫಿಲ್ಅಪ್ ಮಾಡಲಿಕ್ಕೆ ಒಂದು ಹತ್ತು ಸಾವಿರ ತಗೋತೀವಿ. ಆಮೇಲೆ ಅಪ್ಲಿಕೇಶನ್ ಫಿಲ್ಅಪ್ ಮಾಡುವ ಟ್ಯಾಕ್ಸ್ ಪೇ ಅದನ್ನು ರಿಸಿಪ್ಟ್ ಚೆಕ್ ಮಾಡೋಕ್ಕೆ ಒಂದು ನಲ್ವತ್ತು ಸಾವಿರ ತಗೋತೀವಿ ಅಷ್ಟೇ. ಟೋಟಲಿ ಫಿಫ್ಟಿ ತೌಸಂಡ್ ಕೊಟ್ಟರೆ ಆಯಿತು ಅಷ್ಟೇ ನೀವು.
ಓ, ನಿಮ್ಗೆ ಫಸ್ಟ್ ದುಡ್ಡು ಕೊಡ್ಬೇಕು.
ಇಲ್ಲ, ನಮಗೆ ದುಡ್ಡೆಲ್ಲ ನಾವು ತಗೊಳ್ಳಲ್ಲ. ಫಸ್ಟಿಗೆ ನೀವು ಟ್ಯಾಕ್ಸ್ ಪೇ ರಿಸಿಪ್ಟ್, ಅದು ರಿಸಿಪ್ಟ್ ಇದೆಯಲ್ಲ, ಅದು ವೆರಿಫೈ ಆಗಬೇಕಲ್ಲ, ನಮ್ಮ ಕಂಪ್ಯೂಟ್ರಲ್ಲಿ ವೆರಿಫೈ ಆಗಬೇಕಲ್ವಾ?
ಹಾ.
ಅದಕ್ಕೆ ನಾವು ತುಂಬ ಕಾರ್ಡ್ ಎಲ್ಲ ಕೊಡ್ತೀವಿ, ನಮ್ಮದು ಬ್ಯಾಂಕಿದು ಕಾರ್ಡು, ಆಮೇಲೆ ಅಡ್ರೆಸ್ಸು, ಅದೆಲ್ಲ ನಿಮ್ಮದು ಶಾಶ್ವತವಾಗಿ ನಿಮಗೆ ಇರಲಿಕ್ಕೆ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಗೋಸ್ಕರ.
ಹೌದು, ನಾವು ಫಸ್ಟಿಗೆ ದುಡ್ಡು ಕೊಡ್ಲಿಕ್ಕಿಲ್ಲ. ನೀವು ದುಡ್ಡು ಹಾಕ್ಬೇಕು ಬ್ಯಾಂಕಿಗೆ ಫಸ್ಟಿಗೆ. ಫಸ್ಟಿಗೆ ಒಂದು ರೂಪಾಯಿ ಕೊಡ್ಲಿಕ್ಕಿಲ್ಲ.
ಅಲ್ಲಲ್ಲ, ನೀವು ಸಾಲ ಕೊಡಬೇಕು ಅಂದರೆ ಆ ಥರ ಮಾಡಬೇಡಿ, ಪ್ರೊಸೆಸ್ ಆ ಥರ ಇದೆ ಸರ್. ಅದು ನಮ್ಮದು ಗೌರ್ಮೆಂಟ್ ಪರ್ಮಿಟೆಡ್, ಏನು ಮಾಡೋಕ್ಕಾಗಲ್ಲ.
ಇಲ್ಲ, ನೀವು ಕಟ್ ಮಾಡಿ ಹಾಕಿ. ಈಗ ಐದು ಲಕ್ಷ ಇದ್ರೆ ನಾಲ್ಕೂವರೆ ಲಕ್ಷ ಹಾಕಿ, ಐವತ್ತು ಸಾವಿರ ಕಟ್ ಮಾಡಿ.
ಅಲ್ಲ, ಅದು ಹಾಗಾಗಲ್ಲ. ಅಂದರೆ ಇವಾಗ ನೀವು ಫಸ್ಟ್ ಆ ಥರ ನೀವು ಫಿಫ್ಟಿ ತೌಸಂಡ್ ನೀವು ಟೋಟಲ್ ಆಗಿ, ಇಲ್ಲ ನೀವು ಕಂತಲ್ಲಿ ಕಟ್ಬಿಡಿ ಸಾಕು. ಟ್ವೆಂಟಿ ತೌಸಂಡ್ ಒಮ್ಮೆ, ಆಮೇಲೆ ಫಿಫ್ಟೀನ್ ಒಮ್ಮೆ, ಆಮೇಲೆ ಫೈವ್ ಒಮ್ಮೆ ಕೊನೆಗೆ ಕೊಟ್ಬಿಡಿ ಸಾಕು.
ಇಲ್ಲ ಇಲ್ಲ, ನಾನ್ ನೀವು ನಾಲ್ಕೂವರೆ ಲಕ್ಷ ಹಾಕಿ.
ಇಮ್ಮಿಡಿಯೇಟ್ ಆಗಿ ನಾವು ಸಾಲ ಸ್ಯಾಂಕ್ಷನ್ ಮಾಡಿಬಿಡ್ತೀವಿ ನಿಮಗೆ. ಇಲ್ಲಾಂದ್ರೆ ಹಂಗಾಗಲ್ಲ. ನಮ್ದು ಇಲ್ಲಿ ನಮ್ಮದು ಕೆ ಬಿ ಬ್ಯಾಂಕ್ ರೂಲಿಗೆ ಅಗೇನ್ಸ್ಟ್ ಆಗುತ್ತೆ. ಮತ್ತು ನಮ್ಮದು ಇದು ನಿಮ್ಗೆ ಆ ಥರ ಮಾಡಿದ್ರೆ ನನ್ನ ಕೆಲಸ ಹೋಗುತ್ತೆ ಅಲ್ಲಿ ಇದ್ರ ಇದರಿಂದ ಬ್ಯಾಂಕಿಂದ.
ಹಾ, ಆದ್ರೆ ಐದು ಸಾವಿರ ಕೊಡುವ, ಐದು ಸಾವಿರ.
ಐದು ಸಾವಿರ ಅಲ್ಲ, ಹಾಗಾಗಲ್ಲ sir. Twenty thousand, ten thousand.
ಐದು ಸಾವಿರ ದುಡ್ಡಿಲ್ಲ ಇಲ್ಲಿ ಇಲ್ಲಿ ದುಡ್ಡಿಲ್ಲ. ದುಡ್ಡು ಸಾಲ ಮಾಡಿ ಕೊಡ್ಬೇಕು ನಿಮಗೆ. ನಾವು ನಾವು ಸಾಲ ಕೇಳುದಂತಕ್ಕೆ ದುಡ್ಡಿಲ್ಲದವರಲ್ಲ ಸಾಲ ಕೇಳುದು. ನೀವು ದುಡ್ಡು ಐವತ್ತು ಸಾವಿರ ಎಲ್ಲಿಂದ ಮಾಡೋಕ್ಕಾಗುತ್ತೆ ನಮಗೆ?
ಹಂಗಾರೆ ನೀವು ಕೊ-
ನಮಗೆ ಐದು ಸಾವಿರ ಸಾಲ ಮಾಡಿ ಕೊಡುವ, ನೀವು ದುಡ್ಡು ಇಲ್ಲ ಕಟ್ ಮಾಡಿ ಕೊಡಿ.
ಅಲ್ಲ, ಯಾಕಂದ್ರೆ ನೀವು ಆ ಥರ ಕೊಟ್ಟರೆ ಏನಾಗುತ್ತೆ ಅಂದರೆ ಜಿ ಎಸ್ ಟಿ ಇದೆಯಲ್ವಾ ನಿಮ್ದು, ಅದು ಸೆವೆನ್ ಪರ್ಸೆಂಟ್ ಏಯ್ಟ್ ಪರ್ಸೆಂಟ್ ಅದು ಕಮ್ಮಿ ಆಗಲ್ಲ.
ಬೇಡಪ್ಪ, ನೀವು ಕೊಲ್ಲಿಕ್ಕೆ ಹೊರಟವರು ದಮ್ಮಯ್ಯ, ಬೇಡ ನಿಮ್ದು
ಇಲ್ಲ ಇಲ್ಲ ಇಲ್ಲ, ಎರಡು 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 ಪರ್ಸೆಂಟ್ ಎರಡು ಪರ್ಸೆಂಟಿಗೆ ಇಳಿ ಇಳಿಸ್ತೇವೆ ನಾವು. ಎರಡು ಪರ್ಸೆಂಟಿಗೆ ನಿಮಗೆ ಜಿ ಎಸ್ ಟಿ ಮಾಡಿ ಕೊಡೋದು.
ಬೇಡ, ಬೇಡ. ನೀವು ಕೊಲ್ಲಿಕ್ಕೆ ಹೊರಟವರು, ನೀವು ನಮ್ಮ ಉದ್ಧಾರ ಮಾಡೋಕ್ಕಲ್ಲ
ಇಲ್ಲ ಇಲ್ಲ, ನಾವು ಕೊಲ್ಲ ಕೊಲ್ಲೋದಿಲ್ಲ.
ಅಲ್ವಾ?
ನಾವ್ ಯಾಕೆ ಕೊಲ್ಬೇಕು ನಿಮ್ಮನ್ನು? ಹಲೋ ಹರೀಶ್ ಭಕ್ತರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸಾರಿ ಸಾರಿ ಸಾರಿ, ಇದು AleleGC YouTube ಚಾನೆಲ್ನಿಂದ ಗಣೇಶ್ ಚರಣ್ ಮಾತಾಡ್ತಿರೋದು.
ಓಕೆ ಓಕೆ ಓಕೆ, ಇದು ಯಾರು ಇದು?
ಗಣೇಶ್ ಚರಣ್, ಗಣೇಶ್ ಚರಣ್, ಸಾರಿ. ನಿಮ್ಮ ನಿಮಗೆ ಲೇಲೆ ಟೋಪಿ ಹಾಕೋಣ, ಫಸ್ಟ್ ಕ್ಯಾಂಡಿಡೇಟ್ ನಿಮ್ಮನ್ನು ಮಾಡೋಣ ಅಂತ ನಾವು ಕಾಲ್ ಮಾಡಿದ್ವಿ ಅಷ್ಟೇ. ಸಾರಿ, ನಿಮಗೆ ಯಾವುದೇ ಬ್ಯಾಂಕಿಂದ ನಾವು loan ಸ್ಯಾಂಕ್ಷನ್ ಮಾಡ್ತಿಲ್ಲ. ಸಾರಿ, ಕ್ಷಮಿಸಿ.
ಓಕೆ ಓಕೆ ಓಕೆ, ನೀವು ನೀವು ಇದು ಮಾಡಿದ್ಯಾ ನಮ್ಮನ್ನು?
<laughs>
ಓ, comedy.
ಮಾಡಿದ್ದು comedy. ಹಾ ಹಾ ಓಕೆ ಓಕೆ.
ಗೊತ್ತಾಯ್ತಾ? ಗಣೇಶ್ ಗಣೇಶ್ ಭಟ್ರು ಇಲ್ಲಿ ಅಡ್ಕಾರ್ನ.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಓಕೆ, ಎಲ್ಲಿದ್ದೀರಾ ಈಗ ನೀವು?
ನಮ್ದು ಗೇರ್ ತೋಟ ಬಿಸ್ನೆಸ್ ನಡೀತಾ ಇದೆ.
ಹೌದಾ? ಎಲ್ಲಿ ಅಂದ್ರೆ ಬೆ ಬೆಳ್ಳಾರಲ್ಲಿ ಇರುದು ಅಂತ ಹೇಳಿದ್ರು ಅವರು. ಎಂತವರು ಪುಟ್ಟ ಇವರು ಪುಟ್ಟಣ್ಣರಲ್ಲ, ಇನ್ನು ಇವರು ಅವರಿಗೆ ನಿಮಗೆ ಲೇಲೆ ಟೋಪಿ ಹಾಕ್ಲಿಕ್ಕೆ ಹೇಳಿದವರು.
ಹಾ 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 ಎಲ್ಲಿದ್ರು ಆಗೋಲ್ಲಪ್ಪ.
<laughs>
ಈ ಸಾಲ ಸಾಲ ಎಂಬುದು ಮನುಷ್ಯನನ್ನು ಕೊಲ್ತದೆ.
ಹೌದಾ? ಸಾಲ ತಗೊಂಡ್ರ ತಗೊಂಡಿದ್ದೀರಾ ನೀವು?
ತೆಕ್ಕೊಂಡದು ತಗೊಳ್ಳೋ ಸುಲಭ ಆಗುತ್ತೆ, ಕಟ್ಟೋಕ್ಕಾಗೋಲ್ಲ.
ಹೌದಾ?
ಹೌದೌದೌದು, ಎಲ್ಲವೂ ಅಷ್ಟೇ, ಸಾಲದಲ್ಲಿ ಮುಳುಗಿ ಹೋಗಿದೆ ಇಂಡಿಯಾ.
ಹ್ಮ್, ಅಲ್ಲ ಇವಾಗ ಆ, ಈ ತರ ಈಗ micro finance ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಸುಳ್ಳು ಬಡ್ಡಿ ಹಾಕಿ ಅಂತೇಳಿ ಕೆಲ ಸಂಸ್ಥೆಗಳಿದಾವಲ್ಲ.
ಹಾ, ಅದು ನಂಬರ್ ಒಂದು ಬಜಾಜ್ finance, ಜೀರೋ finance ಅಂತೇಳಿ ಮೊಬೈಲ್ ಕೊಡ್ತಾರೆ, ಅವರನ್ನು ಚಟ್ರ ತೆಗಿತಾರಲ್ಲ ಬಜಾಜ್ ಫೈನಾನ್ಸ್ನವರು.
ಹೌದು ಹೌದು, ಅವರಾಗೆ ಈಗ ಯೂಶುವಲಿ ಸಾಲ ಕೊಡುವಂಥದ್ದು bank, ಇವರು ಫೈನಾನ್ಸ್ನವರು ನಾವು ಸಾಲ ಕೊಡ್ತೇವೆ ಅಂತ ಹೇಳಿ ಎಲ್ಲ ಸುಮಾರು ಫೇಕ್ಗಳಿದಾವಲ್ಲ ಈ ಒಂದೆರಡು ವರ್ಷದಿಂದ, ಮೂರು ನಾಲ್ಕು ಅಲ್ಲ ಒಂದು ಐದು ವರ್ಷದಿಂದ
ಹೌದೌದೌದು.
ಅಂತ ಆ, ಸುಳ್ಳು ಸುಳ್ಳು ಸುದ್ದಿಗೆ ನಂಬಿ ಜನ ಕೆಲವು ತೊಂದರೆಗೊಳಗಾಡ್ತಾರೆ. ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಏನು ಅಂತ ಬಲೆಗೆ ಬೀಳ್ಬಾರ್ದು, ಸಾಲ ಮಾಡಿ ತುಪ್ಪ ತಿನ್ಬಾರ್ದು.
ಹಾಂ ಹಾಂ
ಏನಿದ್ರು ಗಂಜಿ ಊಟ ಮಾಡ್ಬೇಕು. ಸಾಲ ಮಾಡಿದ್ರೆ ಅದು ದೊಡ್ಡದಾಗಿ ಬೆಳೆಯುತ್ತೆ, ಕ್ಯಾನ್ಸರ್ ತರ ಅದು.
ಓಕೆ ಓಕೆ
ಅದನ್ನು ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ, ಸೂಕ್ಷ್ಮ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಬೇಕು.
okay okay okay
Okay.
okay okay Harish Bhakta ಅವರೇ, ನಾವು ಮಾಡಿದ ತಮಾಷೆಗೆ ನಮ್ಮ ಅರಮನೆಯ ರಾಜರಾಣಿಯರಿಗೆ ಒಂದು ಮನರಂಜನೆ ಉದ್ದೇಶ ನೀ- ನೀಡುವ ದೃಷ್ಟಿಯಿಂದ ನಾವು ನಿಮಗೆ ಈ ಥರ ಒಂದು ಲೇಲೆ ಟೋಪಿ ಹಾಕಿದ್ದೀವಿ ಅಷ್ಟೇ.
ಹಾ,
ನಮ್ಮ ಮೊದಲ ಅಭ್ಯರ್ಥಿ ನೀವೇ.
okay okay, thank you.
Thank you, thank you, thank you.
Okay.